ಓದಕ್ಕಾಗೋದಿಲ್ಲ, ಯಾವ್ದು ಓದ್ಲಿ ಯಾವ್ದಿಲ್ಲ ಅನ್ಕೇಸೆ ಒಂಥರ ಚಂಚಲ ಮಂಚಲ ಉಂಟಾಕೇಸೆ ನಾವು ಟೈಮ್ ವೇಸ್ಟ್ ಮಾಡ್ಬಿಡ್ತೀವಿ. ನೀವೇನೇ ಎಕ್ಸಾಮ್ ನಾಳೆನೇ ಇರಲಿ ಸ್ಟಡಿ ಮಾಡ್ರಿ, ನಮ್ಗೆ ಏನೇ ಇರಲಿ ಎಲ್ಲರಿಗೂ ಒಂದೇ ಸಮಯ ಕೊಟ್ಟಾರ, ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀರಿ. ಇನ್ನೂ ಭಾಳಷ್ಟು ಟೈಮ್ ಐತೆ. ಎಲ್ಲ ಕ್ವಶನ್ ಪೇಪರ್ಸು, ಎಲ್ಲ ನ್ಯೂಸ್ ಪೇಪರ್ಸು, 5 to 10 book ಕರೆಕ್ಟಾಗಿ ಓದ್ತೀರಿ. ಯಾಕಂದ್ರೆ ಮನ್ಯಾಗ ಗಂಗಳ ತೆಂಬಿಗೆಲ್ಲ ಸೊಟ್ಟ ಪುಟ್ಟ ಇದಾವ, ಅವೆಲ್ಲ ಸೀದಾ ಮಾಡ್ಬೇಕಂದ್ರೆ ಏನ ಒಂದು ಮೇನ್ ಇಂಪಾರ್ಟೆಂಟ್ ಅಸ್ತ್ರನೇ ಪೆನ್ ಇಲ್ಲ ಅಂತಂದ್ರೆ ಗಂಗಳ ತೆಂಬಿಗೆ ಸೊಟ್ಟ ಪುಟ್ಟ ಇದ್ದು ಸೊಟ್ಟ ಪುಟ್ಟನೇ ಇರ್ತಾವ. ಕರೆಕ್ಟಾಗಿ ಸ್ಟಡಿ ಮಾಡಿ, ಕರೆಕ್ಟಾಗಿ ಪೀಸ್ಫುಲ್ ಮೈಂಡ್ ಬಹಳ ಇಂಪಾರ್ಟೆಂಟ್. ಬಿ ಪಾಸಿಟಿವ್ ಆಗಿರ್ಲಿ. ಮತ್ತೆ ನಾನು ಓದಕತ್ತೀನಿ ನೆನಪೇ ಉಳಿಯವಲು, ಅದೆಲ್ಲರಿಗೆ ಇದ್ದಿದ್ದೇ ಸಮಸ್ಯೆ ಹೌದಿಲ್ಲ. ನಾವು ಓದ್ಬೇಕು ಬರಿಬೇಕು, ಓದ್ಬೇಕು ಬರಿಬೇಕು, ಅವಾಗ ನಾವು ನೆನ್ಪಿಡ್ತೇವ. ಬರೇ ಓದ್ಕೊಂಡು ಕುಂದ್ರದಲ್ಲ, ಕಾಲ್ ಮೇಲೆ ಕಾಲಾಗೆ ಹಿಂಗೆ ಅಳಾಡ್ಸ್ಕೊಂಡು ಕುಂದ್ರದಲ್ಲ. ಯಾಕಂದ್ರೆ ಮನ್ಯಾಗ ಅಲ್ಲಿ ಕೆಲಸ ಕೂಲಿ ಕೆಲಸ ಮಾಡ್ತಾರಂದ್ರೆ ನಾವು ಕಾಲ್ ಮೇಲೆ ಕಾಲು ಹಾಕ್ಲೇಬಾರ್ದು. ನಾವು ಸುಮ್ಮನೆ ತಗ್ಗಿ ಬಗ್ಗಿ ಓದೋದು ಕಲಿಬೇಕು, ಬುದ್ಧಿವಂತರಾಗ್ಬೇಕ. ಬುದ್ಧಿವಂತರಾದಾಗ ಮಾತ್ರ ನಮ್ಮ ಮನೆ ಏನಂತ ಹೇಳ್ರಿ ಆ ಸುಧಾರಣೆ ಆಗ್ತದ. ಇಲ್ಲ ಅಂತಂದ್ರೆಗಿನ ಬರೀ ಅಹಂಕಾರದ ಮಾತಾಡೋದು, ಇಲ್ಲಾಂದ್ರೆ ಆ ಕಡೆ ಹೋಗೋದು. ಇನ್ ಟೈಮ್ನಾಗ ಎಲ್ಲಾ ಸಬ್ಜೆಕ್ಟನ್ನು ಮುಗಿಸ್ಬೇಕು. ಇನ್ ಟೈಮ್ನಾಗ ಅಂದ್ರೆ ನಿಮ್ಮ ಎಕ್ಸಾಮ್ಗಿಂತ ಆ ಬಿಫೋರೇ ಎಲ್ಲಾ ಸಬ್ಜೆಕ್ಟ್ ಮುಗಿಸ್ಬೇಕು. ನೀವು ಕುಂತಿಗೆಸೆ ಆ ಕತೆ ಕಾದಂಬರಿಗಳು ಓದಂಗೆ ಓದ್ತೀನಿ ಅಂದ್ರೆ ಕೆಲಸ ಆಗೋದಿಲ್ಲ. ನಮ್ಮ ಎಕ್ಸಾಮ್ಗೆ ಏನ್ ಬೇಕಲ್ಲ ಅಷ್ಟೆಲ್ಲ ಅಪ್ಡೇಟ್ ಮಾಡ್ಕೊಂಡು ಟೈಮ್ ಭಾಳ ಕಡಿಮೆ ಐತೆ. ತುಂಬ ಧನ್ಯವಾದಗಳು, ಬಾಯ್.